ಅಲ್ಹಮ್ದುಲಿಲ್ಲಾ, ಇವತ್ತು ಪೈಗಾಮೆ ಪೈಗಂಬರ್ ಎಂಬ ಹೆಸರಲ್ಲಿ ಸಾವಿರದ ನಾಲ್ಕು ನೂರು ವರ್ಷಗಳ ಮೊದಲು ಸೌದಿ ಅರೇಬಿಯಾದ ಮಕ್ಕಾದಲ್ಲಿ ಜನ್ಮ ತಾಳಿದ ಮಹಾನ್ ಮಾನವತಾವಾದಿ, ನಮ್ಮೆಲ್ಲರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಹುಟ್ಟು ಹಬ್ಬದ ತಿಂಗಳಾಗಿ ಇವತ್ತು ಜಗತ್ತೇ ಕೊಂಡಾಡುವಂತಹ ಈ ತಿಂಗಳು ರಬಿಯುಲ್ ಅವ್ವಲ್. ಒಂದು ತಿಂಗಳು ಅಥವಾ ಮೂವತ್ತು ದಿನ ಈ ಉತ್ತರ ಕರ್ನಾಟಕದ ಹಳ್ಳಿ ಹಳ್ಳಿಗಳಲ್ಲಿ ನಾವು ಇಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅರ್ಥ ಆಗ್ತದೆ ನಮ್ಮ ಭಾಷೆ? ಈ ಕಾರ್ಯಕ್ರಮದಲ್ಲಿ ಹಳ್ಳಿಯ ಜನರಿಗೆ, ತುಂಬಾ ಬಡವರು, ಕೂಲಿ ಕಾರ್ಮಿಕರು, ರೈತಾಪಿ ಬಾಂಧವರು ಮತ್ತು ಶ್ರಮಿಕರು, ಇಂತಹ ಜನರಿಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ, ಅವರ ಬದುಕು ಮತ್ತು ಅವರ ಸಂದೇಶಗಳನ್ನು ತಲುಪಿಸಬೇಕು ಎಂಬ ಒಂದು ಇರಾದೆ ನಮ್ದು. ನಾವು ಮಂಗಳೂರಿನವರಾದರೂ ಕೂಡ ಈ ಉತ್ತರ ಕರ್ನಾಟಕದ ಸುಮಾರು ಮುನ್ನೂರು ಹಳ್ಳಿಗಳಲ್ಲಿ ನಾವು ಸುತ್ತಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಪ್ರತಿಯೊಂದು ಹಳ್ಳಿಗಳು, ಅವರು ಅವರು ಬಡವರು, ಅವರು ರೈತರು, ಅವರು ಕೃಷಿಕರು, ಅವರ ಮಕ್ಕಳಿಗೆ ಅವರಿಗೂ ಏನಾದರೂ ಇಸ್ಲಾಮಿನ ಬಗ್ಗೆ ಒಂದು ಅರಿವನ್ನು ಮೂಡಿಸಬೇಕು. ಅರಿವಿಲ್ಲದೆ, ತಿಳುವಳಿಕೆ ಇಲ್ಲದೆ, ಇಲಮಿಲ್ಲದೆ ಎಷ್ಟೋ ಜನರು ದಾರಿ ತಪ್ಪುತ್ತಾ ಇದ್ದಾರೆ. ಅದೆಷ್ಟೋ ಯುವಕರು ಶರಾಬಿಗೆ ಬಲಿಯಾಗುತ್ತಾ ಇದ್ದಾರೆ. ಅಲ್ಲಾಹು ನಮ್ಮನ್ನು ಕಾಪಾಡಲಿ. ಯಾಕೆ ಆಮೀನ್ ಅಂತ ಹೇಳಲ್ಲ? ಆಮೀನ್ ಹೇಳಿ. ಅಲ್ಲಾಹು ನಮ್ಮನ್ನು ಶರಾಬಿನಿಂದ ಸಲಾಮತ್ ಮಾಡಲಿ. ಅದೆಷ್ಟೋ ಕುಟುಂಬಗಳು ಬರ್ಬಾದಾಗುತ್ತಾ ಇದೆ, ನಾಶವಾಗುತ್ತಾ ಇದೆ. ನಮ್ಮ ಹುಡುಗರು, ನಮ್ಮ ಯುವಕರು ಅವರ ಬಾಳನ್ನು ನಾಶ ಮಾಡುತ್ತಾ ಇದ್ದಾರೆ. ಕೈಯಲ್ಲಿ ದುಡಿದಂತಹ, ಕಷ್ಟಪಟ್ಟು ದುಡಿದಂತಹ ಹಣವನ್ನು ಶರಾಬು ಅಂಬಡಿ ಅಂಗಡಿಗೆ ಹೋಗಿ ಚೆಲ್ಲಿ, ಅಲ್ಲಿಂದ ಕೊಟ್ಟಂತಹ ವಿಷ ಪದಾರ್ಥ ಹೊಂದಿರುವ ಆ ಶರಾಬನ್ನು ಬೇರೆ ಬೇರೆ ಹೆಸರು, whisky, brandy, triple X, rum, ಸರಾಯಿ, ಬೇರೆ ಬೇರೆ ಹೆಸರಿದೆ. ಅದೆಲ್ಲ ಕುಡಿದು ಬದುಕನ್ನು ಹಾಳು ಮಾಡಿ ಸಂಸಾರವನ್ನು, ಕುಟುಂಬವನ್ನು ಬೀದಿ ಪಾಲು ಮಾಡುವ, ಅದೆಷ್ಟೋ ಹೆಣ್ಣು ಮಕ್ಕಳ ಕಣ್ಣೀರಿಗೆ ಕಾರಣವಾಗುವಂತಹ ಒಂದು ದುಸ್ಥಿತಿ ತುಂಬಾ ಕಡೆ ನಾವು ನೋಡ್ತಾ ಇದ್ದೇವೆ. ನಮ್ಮ ಮಂಗಳೂರು ಕಡೆ ಬಂದರೆ ನಮ್ಮ ಸಮಾಜದ, ಮುಸ್ಲಿಂ ಸಮಾಜದ ಹುಡುಗರು, ಯುವಕರು ಇವತ್ತು ಬೀಡಿ ಕೂಡ ಸೇದೋಲ್ಲ. ಅರ್ಥ ಆಯ್ತಾ? ಸಿಗರೇಟು ಬೀಡಿ ಸೇದೋಲ್ಲ ಎಲ್ಲಿ ಕೂಡ, ಯಾರು ಕೂಡ. ಶೇಕಡ ತೊಂಬತ್ತೈದರಷ್ಟು ಮಂದಿ ಕೂಡ ಬೀಡಿ ಸಿಗರೇಟು, ಶರಾಬಿ ಬೀಡಿ ಯಾವುದೂ ಇಲ್ಲ.
ಆದ್ದರಿಂದ ಈ ಕಡೆ ಇಲ್ಮು ಕಡಿಮೆ ಇರುವುದರಿಂದ ನಿಮ್ಮ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅದೆಷ್ಟೋ ಹಳ್ಳಿಗಳಲ್ಲಿ. ಎರಡನೇದಾಗಿ ಗುಟ್ಕಾ, ಪಾನ್ ಪರಾಗ್, ಮಧು, ಸಿದ್ದು ಎಲ್ಲ ತಿಂದುಕೊಂಡು ಅವರು ಆರೋಗ್ಯವನ್ನು ಹಾಳು ಮಾಡಿ ಗಂಟಲು ಕ್ಯಾನ್ಸರಿಗೆ ತುತ್ತಾಗಿ ಶ್ವಾಸಕೋಶ ಕ್ಯಾನ್ಸರ್ ಆಗಿ ಬ್ಯಾಂಗ್ಳೂರಿನಂತಹ ನಿಮ್ಮ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಸಾವಿರಾರು ಹುಡುಗರು, ನಿಮ್ಮಂತ ಹುಡುಗರು ಜೀವನ್ ಮರದ ಹೋರಾಟದಲ್ಲಿ ಕ್ಯಾನ್ಸರ್ಗೆ ತುತ್ತಾಗಿ ಕಣ್ಣೀರು ಸುರಿಸುವಂತಹ ಅದೆಷ್ಟೋ ಯುವಕರು. ಅಲ್ಲಾಹು ನಮ್ಮನ್ನು ಕಾಪಾಡಲಿ. ಅವರ ತಾಯಂದಿರು ತಲೆಯ ಪಕ್ಕದಲ್ಲಿ ಕುಳಿತು ಕಣ್ಣೀರು ಸುರಿಸುತ್ತಾರೆ. ನನ್ನ ಮಗ ಕುಡುಕನಾಗಿದ್ದ, ಇವತ್ತು ಕ್ಯಾನ್ಸರ್ ರೋಗಿ, ಗಂಟು, ಮೂಗಿಗೆ ಪೈಪು, ಎದೆಗೆ ಪೈಪು, ಮಲದ್ವಾರಕ್ಕೆ ಪೈಪು, ಅಲ್ಲಿ ಒಂದು ಕಡೆ ರಕ್ತ, ಇನ್ನೊಂದು ಕಡೆ ಮೂತ್ರ ಹೋಗೋಲ್ಲ. ಈ ರೀತಿ ಜರ್ಜರಿತವಾಗಿ ಬದುಕು ನಾಶವಾಗಿ ನರಳಿ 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 ವರ್ಷಗಟ್ಟಲೆ ನರಳುವಂತಹ ನಮ್ಮ ನೌಜವಾನ್ ಹುಡುಗರು, ಮನೆಗೆ ಬೆಳಕಾಗಬೇಕಾದಂತಹ, ಊರಿಗೆ ಆಪತ್ ಬಾಂಧವನಾಗಿ ಬೆಳೆಯಬೇಕಾದಂತಹ ನಮ್ಮ ಸುಂದರ ಯುವಕರು, ಒಳ್ಳೆಯ ಬದುಕನ್ನು ಕಾಣಬೇಕಾದಂತಹ ನಮ್ಮ ಹುಡುಗರು ಇವತ್ತು ದುಶ್ಚಟಗಳಿಗೆ, ಕೆಟ್ಟ ಚಟಗಳಿಗೆ ಬಲಿಯಾಗಿ ಆಸ್ಪತ್ರೆಯಲ್ಲಿ ಕೊಳೆತು ನಾರುವಂತ ಸ್ಥಿತಿ ಬಂದಾಗ ಅವರ ತಂದೆಯಂದಿರು ಔಷಧಿಗೆ ಹಣಕ್ಕೆ ಬೇಕಾಗಿ ಕಾಡಿ ಬೇಡಿ ಮಸ್ಜಿದಿನ ಮುಂದೆ ನಿಂತುಕೊಂಡು ಮುಸಲ್ಲಾ ಹಾಕಿಕೊಂಡು ಬೇಡುವಂತಹ ಸ್ಥಿತಿಗೆ ಬಂದು ಭಿಕ್ಷಾಟನೆ ಬರುವಾಗ ನಮಗೆ ಸುಮ್ಮನೆ ಕೂರ್ಲಿಕ್ಕಾಗುವುದಿಲ್ಲ. ಇದೆಲ್ಲವನ್ನು ಮನಗೊಂಡು ನಾವು ಮಂಗಳೂರಿನವರು, ನಿಮ್ಮೆಲ್ಲರ ಸಹ ಹಿರಿಯರ ಇಂತಹ ನಮ್ಮ ಫಖರುದ್ದೀನ್ ಸಾಹೇಬರಿದ್ದಾರೆ, ನಿಮ್ಮಂತ ದೊಡ್ಡ ದೊಡ್ಡ ಒಳ್ಳೆಯವರ ಸಪೋರ್ಟ್ ತೆಗೆದುಕೊಂಡು ನಾವು ಐದು ಕಡೆ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದೇವೆ. ಹೂವಿನ ಹಡಗಡಿಯಲ್ಲಿ masdar ಎಂಬ ಹೆಸರಲ್ಲಿ ಒಂದು ದೊಡ್ಡ ಸಂಸ್ಥೆ, ಹಳ್ಳಿ ಹಳ್ಳಿನ ಮಕ್ಕಳನ್ನು ತಂದುಕೊಂಡವರಿಗೆ ದೀನ್ ಅವರ ದುನಿಯಾ ಎರಡನ್ನು ಕಲಿಸುವಂತಹ ಆ ಮಕ್ಕಳು, ನಮ್ಮ ಮಕ್ಕಳು ಬೀದಿ ಪಾಲಾಗಬಾರದು, ನಮ್ಮ ಮಕ್ಕಳು ಶರಾಬಿಗಳಾಗಬಾರದು, ನಮ್ಮ ಮಕ್ಕಳು ದಯವಿಟ್ಟು ಸುಮ್ಮನೆ ಏನ್ ಬೇಕಲ್ಲಿ ಆಗ್ತಾ ಇರಲಿ, ನಮ್ಮ ಮಕ್ಕಳು ತಲೆ ಹಿಡುಕರಾಗಬಾರದು, ಹೆಣ್ಣು ಹುಚ್ಚರಾಗಬಾರದು, ಕಂಡ ಕಂಡ ಹೆಣ್ಣು ಮಕ್ಕಳ ಹಿಂದೆ ಹೋಗಬಾರದು, ನಮ್ಮ ಮಕ್ಕಳು ರೌಡಿಗಳಾಗಬಾರದು, ಪುಡಿ ರೌಡಿಗಳಾಗಬಾರದು, ನಮ್ಮ ಮಕ್ಕಳು ಗುಣ ಸಂಪನ್ನರಾದ ಒಳ್ಳೆಯ ಸಜ್ಜನರಾದ ಒಳ್ಳೆಯ ಮರ್ಯಾದಸ್ಥ ಮಕ್ಕಳಾಗಿ ಬೆಳೆಯಬೇಕು, ಈ ಸಮಾಜದ ಕಣ್ಣುಗಳಾಗಿ ಬೆಳೆಯಬೇಕು. ಮಕ್ಕಳೇ, ನೌಜವಾನಿಗೆ ಈ ವಿಷಯ ಗೊತ್ತಿಲ್ಲ. ನಿಮ್ಮ ಕುಟುಂಬಕ್ಕೆ ಮುದ್ದಿನ ತಾಯಿಯ ಮಗನಾಗಿ, ತಂದೆಯ ಮಮತೆಯ ಮಗನಾಗಿ, ಅಕ್ಕ ತಂಗಿಯರಿಗೆ ಒಬ್ಬ ಸಹೋದರನಾಗಿ, ಅಣ್ಣನಾಗಿ, ತಮ್ಮನಾಗಿ ಬೆಳೆಯುವಾಗ ಅಲ್ಲಿ ಇದೆಯೇ ಸುಖ, ಅಲ್ಲಿ ಇದೆ ಸಂತೋಷ, ಅಲ್ಲಿ ಇದೆ ಖುಷಿ. ನಿಮಗೆ ದುನಿಯಾ ದುನಿಯಾದಲ್ಲಿ ಜನ್ನತ್ತು, ಆಖಿರತ್ತಿನಲ್ಲಿ ಜನ್ನತ್ತು. ಇಸ್ಲಾಂ ಏನು ಹೇಳ್ತಾ ಇದೆ ಗೊತ್ತಾ? ಶರಾಬನ್ನು ಕುಡಿಯುವುದು ಬಿಡಿ, ನಿನ್ನ ಕೈಯಲ್ಲಿ ಕೈಯಿಂದ ಒಂದು ಶರಾಬನ್ನು ನೀನು ಸ್ಪರ್ಶನ ಮಾಡಿದರೆ, ಮುಟ್ಟಿ ನೋಡಿದರೆ ಆ ಕೈಯನ್ನು ತೊಳೆಯಬೇಕಾಗಿದೆ ಶುದ್ಧವಾದ ನೀರಿನಿಂದ. ಎಷ್ಟರ ತನಕ ಅದರ ವಾಸನೆ, ಅದರ ರುಚಿ, ಅದರ ಕಲರ್ ಹೋಗುವ ತನಕ ಶುಚಿ ಮಾಡದೇ ಇದ್ದರೆ ನಿನ್ನ ನಮಾಜ್ ಸಹಿ ಆಗುವಲ್ಲ. ಅಷ್ಟೊಂದು ಕೆಟ್ಟದಾದಂತಹ ವಸ್ತುವನ್ನು ಹೊಟ್ಟೆಗೆ ಸೇರಿಸುವ, ಗುಟುಕ ತಿನ್ನುವ, ಅದರಂತೆ ಮಧು ಸಿದ್ದು ಪಾನ್ ಪರಾಗಿ ತಿಂದುಕೊಂಡು ಆರೋಗ್ಯವನ್ನು ಹಾಳು ಮಾಡತಕ್ಕಂತಹ ಮಕ್ಕಳಾಗಬಾರದು. ಆದ್ದರಿಂದಲೇ ನಮ್ಮಲ್ಲಿ ಅಲ್ಹಮ್ದುಲಿಲ್ಲಾ ಹಳ್ಳಿ ಹಳ್ಳಿಗಳ ಬೆಳಗಾಮಿನಲ್ಲಿ, ಗುಲ್ಬರ್ಗಾದಲ್ಲಿ, ಅದರಂತೆ ಗಂಗಾವತಿಯಲ್ಲಿ ಮತ್ತು ಹೂವಿನ ಹಡಗಲಿಯಲ್ಲಿ ಬೇರೆ ಬೇರೆ ಸಂಸ್ಥೆಗಳನ್ನು ಕಟ್ಟಿ ಹಳ್ಳಿಯ ಬಡ ಕಾರ್ಮಿಕರ, ಹಳ್ಳಿಯ ರೈತಾಪಿ ಬಾಂಧವರ ಆ ಮಕ್ಕಳನ್ನು ತಂದು ಅವರಿಗೆ ದೀನ್ ದುನಿಯಾವನ್ನು ಕೊಟ್ಟು, ಅವರಿಗೆ ಒಳ್ಳೆಯ ಫುಡ್ ಕೊಟ್ಟು, ಒಳ್ಳೆಯ ಬಟ್ಟೆ ಬೆರಗಳನ್ನು ಕೊಟ್ಟು, ಒಳ್ಳೆಯ ವಸತಿ ಸೌಕರ್ಯಗಳನ್ನು ಕೊಟ್ಟು, ಒಳ್ಳೆಯ ಶಿಕ್ಷಣ, ದೀನ್ ಮತ್ತು ದುನಿಯಾ. ನಮ್ಮ ಮಕ್ಕಳಲ್ಲಿ ಅಲ್ಲಿ ಬಿ ಎ ಮಾಡುತ್ತಾ ಇದ್ದಾರೆ, ಬಿ ಕಾಮ್ ಮಾಡ್ತಾ ಇದ್ದಾರೆ, ಎಂ ಎ ಮಾಡ್ತಾ ಇದ್ದಾರೆ, ಎಂ ಎಸ್ ಸಿ ಮಾಡ್ತಾ ಇದ್ದಾರೆ, ಜೊತೆಗೆ ಹಾಫಿಜ್ ಕುರ್ಆನ್ ಆಗುತ್ತಾ ಇದ್ದಾರೆ, ಜೊತೆಗೆ ಆಲಿಮ್ ಕೋರ್ಸ್ ಆಗ್ತಾ ಇದ್ದಾರೆ. ಐದು ಹತ್ತು ವರ್ಷ ಕಲಿತು ಬರುವಾಗ ಅವರು ಎಂ ಎ ಆಗಿ, ಎಂ ಕಾಮ್ ಆಗಿ, ಒಳ್ಳೆಯ ಆಲಿಮ್ ಆಗಿ ಇಂಗ್ಲಿಷ್ನಲ್ಲಿ, ಅರಬಿಯಲ್ಲಿ, kannada ದಲ್ಲಿ ಮತ್ತು ಉರ್ದುವಿನ ನಾಲ್ಕು ಭಾಷೆಗಳಲ್ಲಿ ಭಾಷಣ ಮಾಡು ಇಲ್ಲೇ ಬಂದಿದ್ದಾರೆ. ಅಯ್ಯೋ, ಎಲ್ಲ ಉಲಮಾಗಳಲ್ಲ. ಇವರು ಬಿ ಎ ಮಾಡಿದಾರ, ಬಿ ಕಾಮ್ ಮಾಡಿದ್ದಾರೆ, ಇವರು ಆಲಿಮ್ ಆಗಿದ್ದಾರೆ. ಈ ಹಜರತ್ರವರು ಎಂ ಎ ಮಾಡಿದ್ದಾರೆ, ಇವರು ಆಲಿಮ್ ಆಗಿದ್ದಾರೆ. ನಮ್ಮ ಹಜರತ್ರವರು ಬಿ ಬಿ ಎಂ. ಸುಳ್ಳು ಹೇಳಲ್ಲ, ಸುಳ್ಳು ಹೇಳಿಕೊಂಡು ಅಲ್ಲಾಹರ ದೀನವನ್ನು ಪ್ರಚಾರ ಮಾಡುವ ಅಗತ್ಯವಿದೆಯಾ? ಹರಾಮಾಗಿದೆ, ನಾವು ಅದಕ್ಕೆ ತಯಾರಿಲ್ಲ. ಈ ಪೇಟ ಕಟ್ಟಿಕೊಂಡು ಗಡ್ಡ ಇಟ್ಟುಕೊಂಡು ನಿಮ್ಮೆಲ್ಲರಂತುಕೊಂಡು ಸುಳ್ಳು ಹೇಳಿದ್ರೆ ಆ ಮಹಾನುಭಾವರ ಹಜರತ್ರವರು ಹುಜೂರವರ ಖಾನ್ದಾನ್ ಹಾಜಾ ಬಂದೆ ನವಾಜ್ ರಹಮತುಲ್ಲಾಹಿಲಿರವರ ಇಪ್ಪತ್ತ ಎಂಟನೆಯ ಸುಪುತ್ರ ಪೌತ್ರನಾಗಿದ್ದಾರೆ ಅವರು. ಅವರು ಈ ಬಿ ಬಿ ಎಂ ಮಾಡಿ, ಎಂ ಬಿ ಎ ಮಾಡಿ ಮತ್ತೆ ಕಲಿತು I A S ಬರೆದು ಬಂದಿದ್ದಾರೆ ಬ್ಯಾಂಗ್ಳೂರ್ಗೆ ಹೋಗಿ. ಈಗ ಅವರ ಆಲಿಮ್ ಕೂಡ ಆಗಿದ್ದಾರೆ. ದೀನ್ ದುನಿಯಾ ಕಲಿತಂತಹ ನಮ್ಮ ಮಕ್ಕಳು ಇಲ್ಲಿ ಬೆಳೆದು ಬರಬೇಕು. ನಮ್ಮ ಮಕ್ಕಳು ನಮ್ಮ ಮನೆಗೆ, ನಮ್ಮ ಊರಿಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ದೇಶಕ್ಕೆ ಒಳ್ಳೆಯ ಸಂಪತ್ತುಗಳಾಗಿ ಬರಬೇಕು. ಅವರು ಕುಡುಕರಾಗಿ, ತಲೆ ಹಿಡುಕರಾಗಿ, ಕಳ್ಳರಾಗಿ, ಸುಳ್ಳರಾಗಿ, ರೌಡಿಗಳಾಗಿ, ಮೀ ರೌಡಿಗಳಾಗಿ ಹಾಳಾಗಬಾರದು. ನೋವಾಗ್ತಾ ಇದೆ. ನಿಮ್ಮಂತಹ ಮಕ್ಕಳು ಕಾಣುವಾಗ ತುಂಬಾ ಭರವಸೆ ಇದೆ. ನೀವು ಈ ಸಮಾಜದ, ಈ ಸಮುದಾಯದ, ಈ ರಾಷ್ಟ್ರದ ಭರವಸೆಗಳಾಗಿ ಬೆಳೆಯಬೇಕು. ಇದೇ ನಮ್ಮೆಲ್ಲರ ಆಸೆ. ಆದ್ದರಿಂದ ಆ ಒಂದು ಮಸ್ತರಿ ಎಂಬ ನಮ್ಮ ಹಳ್ಳಿ ಹಳ್ಳಿಗಳಲ್ಲಿ ಕೆಲಸ ಮಾಡುವ ಸಮ ಸುಮಾರು ಐವತ್ತು ಆಲಿಮ್ಗಳು ನಮ್ಮ ಜೊತೆ ಇದ್ದಾರೆ. ಎಲ್ಲರೂ ಎಂ ಎ ಮಾಡಿದವರು, ಬಿ ಎ ಮಾಡಿದವರು, ಬಿ ಕಾಮ್ ಮಾಡಿದವರು. ಅಲ್ಲೆಲ್ಲ ನೋಡಿ, ಅವರು ಒಂದು ಸ್ಪೀಕರ್ ಫಿಟ್ ಮಾಡೋದು ಅವರು. ಅವರಿಗೆ ಹತ್ತು ಪೈಸೆ ನಾವು ಬೇರೆ ಏನು ಕೊಡೋಲ್ಲ.
ಒಂದು ಸ್ವಲ್ಪ ಸಂಬಳ ಕೊಡ್ತೀವಿ ತಿಂಗಳಿಗೆ, ಒಂದು ಹದಿನೈದು ಹದಿನಾಲ್ಕು ಸಾವಿರ ರೂಪಾಯಿ. ಮಂಗಳೂರಿಗೆ ಹೋಗ್ಲಿಕ್ಕೆ ಒಂದು ಸಾವಿರ ರೂಪಾಯಿ ಬೇಕು ತಿಂಗಳಿಗೆ, ವಾಪಸ್ ಬರ್ಲಿಕ್ಕೆ ಎರಡು ಸಾವಿರ ಅದಿಗೆ ಹೋಯ್ತು. ಅವ್ರಿಗೆ ಹೆಂಡತಿ ಮಕ್ಕಳಿದ್ದಾರೆ, ಮದುವೆ ಆಗಿದೆ, ನಿಮಗೆಲ್ಲ ಮದುವೆ ಆಗಿದೆ. ಅವರಿಗೆ ಅವರ ಹೆಂಡತಿಯರಿಗೆ ಒಬ್ಬನೇ ಗಂಡ, ಎರಡು ಗಂಡ ಇಲ್ಲ, ಬದುಕಬೇಕು. ಆದರೂ ಕೂಡ ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಉದ್ದೇಶ ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಬಿ ಎ ಮಕ್ಕಳು, ಎಂ ಕಾಮ್ ಆದವರು, ಎಂ ಎ ಆದವರು, ಆಲಿಮ್ ಆದವರು, ಹಾಫಿಜ್ ಕುರ್ಆನ್ ಐದನೇ ತರಗತಿ ಆರನೇ ತರಗತಿಗೆ ನಮ್ಮಲ್ಲಿ ಬಂದು ನಿಮ್ಮ ಈ ಬಡ ಮಕ್ಕಳನ್ನು ಸೇರಿಸಿದರೆ ಇನ್ಶಾ ಅಲ್ಲಾಹ್ ಟೆಂತ್ ಆಗುವಾಗ, ಎಸ್ ಎಸ್ ಎಲ್ ಸಿ ಆಗುವಾಗ ಆ ಮಗು ಹಾಫಿಜ್ ಕುರ್ಆನ್ ಆಗಿ ಹೊರಬರ್ತಾ ಇದೆ. ಈ ವ್ಯವಸ್ಥೆ ಕೇರಳದಲ್ಲಿ ನಮ್ಮ ದೊಡ್ಡ ಸಂಸ್ಥೆ ಇದೆ, ನಮ್ಮ ದೊಡ್ಡ ಗುರುಗಳು. ಅಲ್ಲಿ ಕಳೆದ ಒಂದು ವರ್ಷದ ಮೊದಲು ಇಲ್ಲಿ ನೋಡಿ, ಆರ್ನೂರು ಆಲಿಮ್ಗಳು ಕೋಟ್ ಹಾಕಿಕೊಂಡು ಆಲಿಮ್ ಕೋರ್ಸ್ ಮುಗಿಸಿ ಆಲಿಮ ಮಾಡಿ ಆಲಿಮ್ ಮಾಡಿ ಜೊತೆಗೆ ಆಲಿಮ್ನ ಜೊತೆಗೆ ದಸ್ತಾರೆ ಬಂದಿ ಅಂತ ಗೊತ್ತಾ ನಿಮಗೆ, ಸರ್ಟಿಫಿಕೇಟ್ ಆಲಿಮಾಗಿ ಹೊರಬರುವಾಗ ಆರ್ನೂರು ಮಕ್ಕಳಲ್ಲಿ ಇನ್ನೂರು ಮಕ್ಕಳು ಇನ್ನೂರು ಮಕ್ಕಳು ಅಡ್ವೊಕೇಟ್ಗಳಾಗಿ, ಲಾಯರ್ಗಳಾಗಿ, ಆಲಿಮ್ಗಳು ಜೊತೆಗೆ ಲಾಯರ್ಗಳಾಗಿ, ಹೀಗೆ ಲಾಯರ್ಗಳಾಗಿ ಇಂಜಿನಿಯರ್ಗಳಾಗಿ ನಿಮ್ಮ ಮಕ್ಕಳು ಬೆಳೆಯಬೇಕು. ಅದಕ್ಕಾಗಿ ನಮಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಕೊಟ್ಟರು ಶಿಕ್ಷಣವಾಗಿದೆ. ನೀವೆಲ್ಲರೂ ಚೈನಾಕ್ಕೆ ಹೋದಾದರೂ ಕಲಿಯಿರಿ, ಗಂಡು ಹೆಣ್ಣು ಮಕ್ಕಳು ಕಡ್ಡಾಯವಾಗಿ ಕಲಿಯಿರಿ, ಹೆಣ್ಣು ಮಕ್ಕಳು ಕಲಿಯಿರಿ, ಗಂಡು ಮಕ್ಕಳು ಕಲಿ ಕಲಿಯಬೇಕು ಅಂತ ಹೇಳಿ ಕಡ್ಡಾಯ ಮಾಡಿದ್ದಾರೆ. ಆದ್ದರಿಂದ ನೀವು ನಿಮ್ಮ ನಿಮ್ಮ ಮಕ್ಕಳನ್ನು ಒಳ್ಳೆ ಒಳ್ಳೆ ಸಂಸ್ಥೆಗಳಿಗೆ ಸೇರಿಸಿ. ಇಲ್ಲಿ ಕೂಡ ನಿಮ್ಮ ಊರಲ್ಲಿ ಮಕ್ತಬ್ಗಳನ್ನು, ಮದರಸಗಳನ್ನು, ಮುಲಾ ಮುಲಾನಗಳು ಬೇಕಾದಷ್ಟಿದ್ದಾರೆ, ಅವರನ್ನು ಉಪಯೋಗ ಮಾಡಿಕೊಳ್ಳಿ. ಹಜರತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ತುಂಬಾ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎರಡನೇದಾಗಿ ಇಲ್ಲಿನ ಹಿಂದೂ ಬಾಂಧವರು, ಬೇರೆ ಬೇರೆ ಧರ್ಮೀಯರು, ಅವರ ಜೊತೆ ಒಳ್ಳೆಯ ರೀತಿಯಲ್ಲಿ ಬದುಕಿ ಸೌಹಾರ್ದತೆಯನ್ನು ಕಾಪಾಡಿ, ಪ್ರೀತಿಯನ್ನು ಧಾರೆ ಎರೆಯಿರಿ. ಅಲ್ಲಾಹನ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಯಾರೊಬ್ಬ ಮನುಷ್ಯರಿಗೂ ನೋವು ಮಾಡಿಲ್ಲ. ಅರವತ್ತ ಮೂರು ವರ್ಷಗಳ ಕಾಲ ಮಕ್ಕಾದಲ್ಲಿ ಬದುಕಿದಾಗ ಅವರ ಜನಿಸಿದ ಊರು ಯಾವುದು ಹೇಳಿ? ಹುಜೂರ್ರವರ ಊರು ಯಾವುದು? ಜೋರಾಗಿ ಹೇಳಿ, ಧೈರ್ಯವಾಗಿ. ಮಕ್ಕಾ ಶರೀಫ್. ಎಲ್ಲಿ ವಫಾತಾಗಿದ್ದು? ಅವರ ದರ್ಗಾ ಇರುವುದಲ್ಲಿ, ರೌಜಾ ಎಲ್ಲಿರುವುದು? ಬೇಗ ಹೇಳಿ ಜೋರಾಗಿ. ಅರವತ್ತ ಮೂರು ವರ್ಷ ಬದುಕಿದರು. ಅರವತ್ತ ಮೂರು ವರ್ಷಗಳ ದೀರ್ಘಾವಧಿಯಲ್ಲಿ ಒಂದೇ ಒಂದು ಸುಳ್ಳಾಡಿಲ್ಲ. ಈ ಜಗತ್ತಿನಲ್ಲಿ ಯಾರೊಬ್ಬರ ಮನಸ್ಸನ್ನು ಖುದಾಕೆ ಕಸಂ ಅವರು ನೋವು ಮಾಡಿಲ್ಲ, ಬೈಗುಳಗಳಿಲ್ಲ, ಕೆಟ್ಟ ಮಾತುಗಳಿಲ್ಲ. ಅರವತ್ತ ನೌ ಜವಾನ್ಗಳೇ, ನೀವು ಹೇಳ್ತೀರಿ ಜಿಂದಾಬಾದ್ ಯಾ ರಸೂಲ್ ಅಲ್ಲಾಹ್ ಜಿಂದಾಬಾದ್ ಅಂತ ಹೇಳಿ ಅಲ್ಲಾಹನ ಹುಜೂರ್ರವರ ಮೇಲೆ ನೀವು ಬಟ್ಟೆ ಕಟ್ಟುತ್ತೀರಿ, ಈದ್ ಮಿಲಾದ್ ಮಾಡುತ್ತೀರಲ್ವಾ? ಮಾಡಲ್ವಾ? ಮುಸಲ್ಮಾನರಾದ್ರೆ ಮಾಡಬೇಕು, ಮುಸ್ಲಿಮರಾದ್ರೆ ಮಾಡಲೇಬೇಕು ಅಲ್ವಾ? ಆ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಅನುಚರರಾದ ನಾವು ಕೂಡ ಅವರ ಶಫಾಅತನ್ನು ಪಡೆದು ನಾಳೆ ಜನ್ನತ್ತಿಗೆ ಹೋಗಬೇಕಾಗಿದೆ. ಅವರ ಧ್ವಜ ಲಿವಾವುಲ್ ಹಮ್ದಿ ಎಂಬ ಧ್ವಜ ಇದೆ, ಆ ಧ್ವಜದ ಅಡಿಯಲ್ಲಿ ನಾವು ಪಾಲ್ಗೊಳ್ಳಬೇಕಾಗಿದೆ. ಆ ಹುಜೂರ್ನವರು ಬದುಕಿನಲ್ಲಿ ಒಂದು ಸುಳ್ಳು ಹೇಳಿಲ್ಲ, ಒಂದೊಬ್ಬರಿಗೆ ನೋವು ಮಾಡಿಲ್ಲ, ಇನ್ನೊಬ್ಬರಿಗೆ ಚಾಡಿ ನೋವಿಲ್ಲ. ಅರವತ್ತ ಮೂರು ವರ್ಷಗಳ ಅವರ ಪ್ರತಿಯೊಂದು ಜೀವನದಲ್ಲಿ ಒಂದು ಕಪ್ಪು ಚಿಕ್ಕ ಇಲ್ಲದ ಬದುಕಿದಂತಹ ಪರಮ ಪವಿತ್ರವಾದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಲವತ್ತನೇ ವಯಸ್ಸಿನಲ್ಲಿ ಮದುವೆಯಾದಾಗ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಮದುವೆಯಾಯಿತು. ಹೆಂಡತಿ ಯಾರು ಗೊತ್ತಾ ನಿಮಗೆ? ಹೆಂಡತಿ ಹೆಸರು ಹೇಳೋಣ ಫಸ್ಟಿಗೆ. ಹೆಂಡತಿ ಹೇಳಿ, ಖದೀಜಾ ರಲಿಯಲ್ಲಾಹು ಅನ್ಹಾ ಎಂಬ ನಲವತ್ತು ವರ್ಷದ ಹೆಣ್ಣು ಮಗಳನ್ನು ಇಪ್ಪತ್ತೈದು ವರ್ಷದ ಸುರಸುಂದರನಾದ ಜಗತ್ತಿನಲ್ಲಿಯೇ ಶ್ರೇಷ್ಠವಾದ ಸೌಂದರ್ಯವನ್ನು ಹೊಂದಿರುವ, ಅದು ಕೂಡ ಅಬ್ದುಲ್ ಮುತ್ತಲಿಬ್ ಎಂಬ ಮಹಾಪೌರ ಪ್ರಧಾನಿಯ ಪೌತ್ರನಾಗಿ ಮೊಮ್ಮಗನಾಗಿದ್ದ ಪ್ರವಾದಿ, ಇಡೀ ಮಕ್ಕಾ ಮದೀನ ಒಂದಾಗಿ ಗೌರವಿಸುವಂತಹ ಅಸ್ಸಾದಿಕ್ ಅಲ್ ಅದ್ಲ್ ಅಲ್ ಅಮೀನ್. ಅವರ ಹೆಸರೇನು? ನಮ್ಮ ಹಾಗೆಲ್ಲ ಅವರ ಹೆಸರು. ಅವರ ಹೆಸರು ಅಸ್ಸಾದಿಕ್ ಸತ್ಯವಂತ, ಅಲ್ ಅದುಲ್ ನೀತಿವಂತ, ಅಲ್ ಅಮೀನ್ ನಂಬಿಕಸ್ಥ, ನಂಬಿಕೆ ದ್ರೋಹ ಮಾಡೋಲ್ಲ. ಅಂತಹ ಒಬ್ಬ ಸೌಂದರ್ಯದ ರಾಜರಾಗಿದ್ದ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನಲವತ್ತು ಇಪ್ಪತ್ತೈದನೇ ವಯಸ್ಸಿನಲ್ಲಿ ಮದುವೆಯಾದ ಹೆಣ್ಣು ಮಗಳಿಗೆ ವಯಸ್ಸೆಷ್ಟು? ಖದೀಜಾರಿಗೆ ವಯಸ್ಸೆಷ್ಟು? ನಲವತ್ತು ವರ್ಷ ವಯಸ್ಸು. ತನಗಿಂತ ಹದಿನೈದು ವರ್ಷ ವಯಸ್ಸು ಜಾಸ್ತಿ ಇರುವ ಎರಡು ಎರಡು ಗಂಡಂದಿರನ್ನು ಹೊಂದಿ ಮದುವೆಯಾಗಿ ವಿಧವೆಯಾದ, ವಿಧವೆಯನ್ನು ಉರ್ದುನಲ್ಲಿ ಹೇಳ್ತಾರೆ ಬೇವ, ಒಂದು ಬೇವ, ಎರಡು ಮಕ್ಕಳನ್ನು ಹೆರಿಗೆ ಹೆತ್ತಂತಹ ಅಷ್ಟು ತನಗಿಂತ ಹದಿನೈದು ವರ್ಷ ವಯಸ್ಸಿನ ಹೆಣ್ಣು ಮಗಳ ವಿವಾಹವಾಗಿ ಇಪ್ಪತ್ತೈದು ವರ್ಷಗಳ ಕಾಲ ಅತ್ಯಂತ ಸುಂದರವಾದ ಸುಖಿ ದಾಂಪತ್ಯ ಬದುಕನ್ನು, ಮ್ಯಾರೇಜ್ ಲೈಫ್ ಅನ್ನು ಮಾಡಿದರು. ಖದೀಜಾ ರಲಿಯಲ್ಲಾಹು ಅನ್ಹಾ ಹೇಳುತ್ತಾರೆ, ಇಪ್ಪತ್ತೈದು ವರ್ಷಗಳ ನನ್ನ ಬದುಕಿನಲ್ಲಿ ನನ್ನ ಮನಸ್ಸನ್ನು ನೋಯಿಸುವಂತಹ ಒಂದೇ ಮಾತು ಪ್ರವಾದಿವರಿವರು ಆಡಿಲ್ಲ. ನಾವೆಷ್ಟು ಹೆಂಡತಿಯರಿಗೆ ಕಿರುಕುಳ ಕೊಡ್ತೇವೆ ಅಲ್ವಾ? ಗಂಡ ಬಂದರೆ ಮನೆಯಲ್ಲಿ ಒಬ್ಬ ಶೈತಾನ್ ಬಂದ ಹಾಗೆ, ಒಬ್ಬ ಮುಸೀಬತ್ ಬಂದ ಹಾಗೆ. ಅದೇ ರೀತಿ ಪ್ರವಾದಿವರಿಯರ ಜೊತೆ ಹತ್ತು ವರ್ಷ ಖಿದ್ಮಾ ಮಾಡಿದ ಸರ್ವೆಂಟ್ ಆಗಿದ್ದ, ಸರ್ವೆಂಟ್ ಗೊತ್ತಾ, ಖಾದಿಮ್ ಮಾಡಿ ಗೊತ್ತಾ? ಪ್ರವಾದಿವರ್ಯರ ಸೇವಕನಾಗಿ ಚಾಕಿರಿ ಮಾಡುತ್ತಾ ಇದ್ದ ಖಾದಿಮರಾದ ಅನಸ್ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ಖದಮ್ತು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಶರ ಸಿನೀನ ಫಮಾ ಖಾಲ ಲಿ ಶೈಇನ್ ಸನಅತುಹು ಲಿಮ ಸನಅತ ವಲಾ ಲಿ ಶೈಇನ್ ತರಕ್ತುಹು ಲಿಮಾ ತರಕ್ತ ಫಮಾ ಖಾಲ ಲಿ ಉಫ್ಫಿನ್ ಕತ್. ಇಲ್ಲಿ ನೋಡಿ, ಹತ್ತು ವರ್ಷಗಳ ಕಾಲ ಪ್ರವಾದಿವರ್ಯರ ಸೇವಕನಾಗಿ ನಾನು ದುಡಿದೆ ಅವರ ಕೈ ಕೆಳಗೆ. ಹತ್ತು ವರ್ಷಗಳ ಈ ಬದುಕಿನಲ್ಲಿ ನಾನೊಂದು ಕೆಲಸ ಮಾಡಿದರೆ ಯಾಕಪ್ಪ ನೀನು ಹಾಗೆ ಮಾಡಿದೆ, ನನ್ನನ್ನು ಗದರಿಸಿಲ್ಲ, ಬೆದರಿಸಿಲ್ಲ. ಒಂದು ಕೆಲಸ ಮಾಡದೇ ಇದ್ದರೆ ಯಾಕಪ್ಪ ನೀ ಮಾಡಿಲ್ಲ ಅಂತ ಹೇಳಿ ನನ್ನನ್ನು ಬೇಜಾರು ಮಾಡಿಲ್ಲ.
ಕೊನೆಗೆ ಹೇಳುತ್ತಾರೆ, ಕಣ್ಣೀರು ಸುರಿಸಿಕೊಂಡು ಹೇಳುತ್ತಾರೆ, ನಲವತ್ತು ವರ್ಷಗಳ ಹತ್ತು ವರ್ಷಗಳ ನನ್ನ ಪ್ರವಾದಿಯವರ ಜೊತೆಗಿನ ಬದುಕು ಅದು ಸ್ವರ್ಗಮಯವಾಗಿತ್ತು, ಸುಖ ಸಂತೋಷದಿಂದ ಕೂಡಿತ್ತು. ಫಮಾ ಖಾಲ ಲಿ ಉಫ್ಫಿನ್ ಕತ್, ಹತ್ತು ವರ್ಷಗಳಲ್ಲಿ ಚೀ ಛ ಎಂಬ ಶಬ್ದವನ್ನೇ ನನ್ನ ಮುಂದೆ ಉಪಯೋಗಿಸಿಲ್ಲ. ಅರ್ಥ ಆಯ್ತಾ? ನಮ್ಮ ಮನೆಯಲ್ಲಿ ಕೆಲಸಗಾರರಿದ್ರೆ, ನಮ್ಮ ಮನೆ ಗಾಡಿಯ ಡ್ರೈವರ್ ಇದ್ರೆ ಎಷ್ಟು ಕಿರಿಕಿರಿ ಚರಿಪಿರಿ ಪಿರಿಪಿರಿ ನಾವು ಮಾಡುತ್ತೇವೆ. ಆದ್ದರಿಂದ ಒಳ್ಳೆಯ ಗುಣವಂತರಾಗಿ ಎಲ್ಲರೂ ಒಳ್ಳೆಯ ಸದ್ಗುಣವನ್ನು ಹೊಂದಿ ಒಳ್ಳೆಯ ಅಖ್ಲಾಕ್ನೊಂದಿಗೆ ಬದುಕುವಂತಹ ಪ್ರಯತ್ನ ಮಾಡುತ್ತೀರಾ ನೌಜವಾನ್ಗಳೇ? ರೆಡಿ ಇದ್ದೀರಾ? ಕೈ ಎತ್ತಿರಿ. ಇದು ಈದ್ ಮೀಲಾದ್. ಈದ್ ಮೀಲಾದ್ ಇದು ಬರೀ ಬಾವುಟ ಕಟ್ಟುವುದಲ್ಲ, ಬರೀ ಜಿಂದಾಬಾದ್ ರಸ್ತೆಯಲ್ಲಿ ಅಲ್ಲ. ಜಿಂದಾ ನಿನ್ನ ಮನಸ್ಸು ಜಿಂದಾಗ್ಬೇಕು. ನಿನ್ನ ಮನಸ್ಸು ಸತ್ತು, ನಿನ್ನ ಜಿಂದ ಸತ್ತ ನಂತರ ಬರೀ ರಸ್ತೆಯಲ್ಲಿ ಜಿಂದಾಬಾದ್ ಅಲ್ಲ, ಜಿಂದಾಬಾದ್ ಎಲ್ಲಿ ಜಿಂದಾಗ್ಬೇಕು? ಹೃದಯದಲ್ಲಿ ದಿಲ್ ಜಿಂದಾ ಹೋನ. ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಐದು ಹೊತ್ತು ನಮಾಜ್ ಮಾಡ್ತೀರಾ? ಮಾಡಿ, ಅದು ಜಿಂದಾ ಮಾಡುವ ಕೆಲಸ. ಫಜ್ರ್ ಅಜಾನ್, ಹುಜೂರ್ ಅವರ ಮಹಬ್ಬತ್ ಇದೆಯಾ ನಿಮಗೆ? ಪ್ರೀತಿ ಇದೆಯಾ? ಪ್ರೀತಿ ಇರುವ ಕೈ ಎತ್ತಿ ಕೈ ಎತ್ತಿ ನೋಡೋಣ. ಬೆಳಿಗ್ಗೆ ಐದು ಗಂಟೆಗೆ ಶಬ್ದಗಳು, ಅಶ್ಹದು ಅನ್ನ ಮುಹಮ್ಮದರ್ ರಸೂಲುಲ್ಲಾಹ್. ಓ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಲ್ಲಾಹುವಿನ ಪೈಗಂಬರ್ ಆಗಿದ್ದಾರೆ, ನಾನು ಸಾಕ್ಷಿ ಹೇಳುತ್ತಾ ಇದ್ದೇನೆ ಅಂತ ಹೇಳುವಾಗ ನನ್ನ ಪೈಗಂಬರ್, ನನ್ನ ಲೀಡರ್. ಆಗ ಸಲಾತು ಖೈರುಂ ಮಿನನ್ ನೌಮ್, ಮಲಗಬೇಡಿ ಮಕ್ಕಳೇ, ನಿದ್ದೆಗಿಂತ ನಮಾಜ್ ನಿಮ್ಗೆ ಖೈರಾಗಿದೆ, ನಿಮ್ಗೆ ಉತ್ತಮವಾಗಿದೆ, ಬೆಹ್ತರೀನ್ ಆಗಿದೆ. ಹಯ್ಯ ಅಲಲ್ ಫಲಾಹ್, ಜೀತ್ನೆ ಕೂಲಿ ಯಾವೋ, ವಿಜಯ ಆಗಲಿಕ್ಕೆ ಬನ್ನಿ. ಅಸ್ಸಲಾತು ಹಯ್ಯ ಅಲಸ್ ಸಲಾ, ನಮಾಜ್ಗೆ ಬನ್ನಿ ಅಂತ ಹೇಳುವಾಗ ಮುದುಡಿ ಮತ್ತೆ ಮಲಗುವವನು ಅವನು ಹುಜೂರ್ವರ ಮಹಬ್ಬತ್ತಲ್ಲ. ಆದ್ದರಿಂದ ನಾವೆಲ್ಲರೂ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಬ್ಬತ್ ಸಮಯ ಇಲ್ಲ, ಪೈಗಾಮೆ ಪೈಗಂಬರ್ ಎಂಬ ನಮ್ಮ ಸ್ಲೋಗನ್ ನಾವೆಲ್ಲರೂ ಸ್ವೀಕಾರ ಮಾಡಿಕೊಂಡು ಇನ್ಶಾ ಅಲ್ಲಾಹ್ ನಿಮಗೆ ದಾವತ್ ಮಾಡ್ತೇನೆ. ಟೈಮ್ ಇದ್ದರೆ ಒಂದು ಬಾರಿ ಹೂವಿನ ಹಡಗಲಿಗೆ ಬನ್ನಿ. ಅಲ್ಲಿದ್ದಾರೆ ಮಕ್ಕಳು, ಬಿ ಎ ಮಾಡಿದ, ಎಂ ಕಾಮ್ ಮಾಡುವ, ಎಂ ಎ ಮಾಡತಕ್ಕಂತಹ ಮಕ್ಕಳು, ಕುರ್ಆನ್ ಕಲಿಯುವಂತಹ ಮಕ್ಕಳು. ಇವತ್ತೇ ಅವರ ಡಿಸ್ಟೆನ್ಸ್ ಎಸ್ ಎಲ್ ಸಿ distance ಆದರು ಪಿ ಯು ಸೆಕೆಂಡ್ ಇಯರ್ ಒಳ್ಳೆಯ ಮಾರ್ಕ್ ಪಡೆಯುತ್ತಾ ಇದ್ದಾರೆ. ಡಿಸ್ಟೆನ್ಸ್ ಜೊತೆಗೆ ಕುರ್ಆನ್ ಹಾಫಿಜ್ ಆಗುತ್ತಾ ಇದ್ದಾರೆ. ಒಂದು ಒಳ್ಳೆಯ ನಿಮ್ಮ ನಿಮ್ಮ ಮಕ್ಕಳನ್ನು ಕೂಡ, ನಮ್ಮದು ಸಾಕಷ್ಟು ಕೆಲಸ ಸಂಸ್ಥೆಗಳಿವೆ, ಹತ್ತು ಪೈಸೆ ಖರ್ಚಿಲ್ಲದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುವ ಜೊತೆಗೆ ನೀವು ಕೈ ಜೋಡಿಸಿ ಕೈ ಜೋಡಿಸ್ತೀರಾ? ಯಾವಾಗ ಯಾವಾಗಲೂ ಕೂಡ ಇಲ್ಲಿ ಕೂಡ ಅಂಥದ್ದು ಪ್ರಾರಂಭ ಆಗಲಿ. ನಿಮ್ಮ ಮಕ್ಕಳಿಗೆ ದೀನ್ ಕೊಡಿ. ನಾವು ನೀವು ಒಟ್ಟಾಗಿ ಜಿಂದಾ ಮಾಡಿಕೊಂಡು ಜಿಂದಾಬಾದ್ ಆಗಿ ಇನ್ಶಾ ಅಲ್ಲಾಹ್ ಜನ್ನತ್ತಿನಲ್ಲಿ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೊತೆಗೆ ಸಂಗಮಿಸೋಣ. ವ ಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್.